Hello everyone, welcome to HavYaVlogs. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಬೇಬಿ ಸಿಮ್ಟಮ್ಸ್ ಬಗ್ಗೆ ಮಾತಾಡಿದ್ದೆ. ನನ್ನ ಪ್ರೆಗ್ನೆನ್ಸಿಯಲ್ಲಿ ನನಗೆ ಏನೆಲ್ಲ ಸಿಮ್ಟಮ್ಸ್ ಇತ್ತು, ಏನೆಲ್ಲ ಕ್ರೇವಿಂಗ್ಸ್ ಇತ್ತು ಅಂತ ಹೇಳಿ ಜಸ್ಟ್ ನಾನು ಸಿಮ್ಟಮ್ಸ್ ಬಗ್ಗೆ ಮಾತ್ರನೇ ತಿಳಿಸಿದ್ದೆ. ಈ ಒಂದು ವಿಡಿಯೋದಲ್ಲಿ ನಾನು ನನ್ನ Scanning reports ಬಗ್ಗೆ ಮಾತಾಡ್ತಿದ್ದೀನಿ. ನನಗೆ ಮೇಯ್ನಾಗಿ ನಾವು ಸ್ಕ್ಯಾನಿಂಗ್ ಮಾಡಿಸಿದಾಗ ಏನೆಲ್ಲ ಫೈಂಡಿಂಗ್ಸ್ ಇತ್ತು ಅಂತ ಹೇಳಿ. ಯೂಶ್ವಲಿ ನಮಗೆ ನಮ್ಮ ಸುತ್ತಮುತ್ತ ನಾವು ನೋಡಬಹುದು, ನಮಗೆ ಹೇಳ್ತಾರೆ ಪ್ಲಾಸೆಂಟಾ ಪೊಸಿಷನ್ನು, ಹಾರ್ಟ್ ಬೀಟು, ಇದರಿಂದ ನಮಗೆ ಗಂಡು ಮಗು ಆಗುತ್ತಾ ಹೆಣ್ಮಗು ಆಗುತ್ತಾ ಅಂತ ಹೇಳಿ ರಿಲೇಟ್ ಮಾಡಿ ಹೇಳ್ತಾ ಇರ್ತಾರೆ. ನನಗೆ ಆಗಿರೋದು ಗಂಡು ಮಗು. ನನ್ನ Scanning reports ಹೇಗಿದೆ ಏನು ಅಂತ ಹೇಳಿ ನಾವು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ವಿತೌಟ್ ಮಚ್ ಡಿಲೇ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ನನ್ನ ಪ್ರತಿಯೊಂದು Scanning ರಿಪೋರ್ಟ್ನ ನಿಮಗೆ ತೋರಿಸಿನೇ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ನನ್ನ ಹಾರ್ಟ್ ಬೀಟ್ ಎಷ್ಟಿತ್ತು, ಬೇಬಿದು ಹಾರ್ಟ್ ಬೀಟ್, ಪ್ಲಾಸೆಂಟಾ ಪೊಸಿಷನ್, ನನಗೆ ಫೈನಲ್ವರೆಗೂ ಲಾಸ್ಟ್ವರೆಗೂ ಯಾವ ರೀತಿ ಪ್ಲಾಸೆಂಟಾ ಇತ್ತು ಎಲ್ಲ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಎಲ್ಲೋ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದು ನನ್ನ ಫಸ್ಟ್ Scanning report. ನಾನು ಫಸ್ಟ್ ಕನ್ಫರ್ಮೇಷನ್ಗೆ ಅಂತ ಹೇಳಿ ನಾನು ಮನೆಯಲ್ಲಿ ಟೆಸ್ಟ್ ಮಾಡ್ಕೊಂಡಿದ್ದು ಆದಮೇಲೆ ಡಾಕ್ಟರ್ಗೆ ಹೋಗಿ ತೋರಿಸಿದಾಗ ಅವರು ನನಗೆ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಬರ್ಕೊಟ್ರು. ಇದು ಪ್ರಿಲಿಮಿನರಿ ಟೆಸ್ಟ್ ಅಷ್ಟೇ, ನಮಗೆ ಏನು ಕರೆಕ್ಟಾಗಿ ಅದು ಪ್ರೆಗ್ನೆನ್ಸಿನೇನಾ ಅಲ್ವಾ ಅಂತ ಹೇಳಿ ಕನ್ಫರ್ಮ್ ಮಾಡೋಕ್ಕೆ ಅಂತ ಹೇಳಿ ಮಾಡುವಂತಹ ಟೆಸ್ಟು. ಇದು ನಾನು ಮಾಡಿಸಿದ್ದಾಗ ನನಗೆ 6 ವೀಕ್ಸ್ 1 ಡೇ ಆಗಿತ್ತು. ಅಕಾರ್ಡಿಂಗ್ ಟು my periods ನನಗೆ 7 ವೀಕ್ಸ್ ಮತ್ತು 6 ಡೇಸ್ ಆಗಿತ್ತು. ಬಟ್ ಬೇಬಿ ಫಾರ್ಮೇಷನ್ ಮೇಲೆ ನೋಡೋದಾದರೆ 6 ವೀಕ್ 1 ಡೇ ಆಗಿತ್ತು. ಇದು ಜಸ್ಟ್ ಅಲ್ಟ್ರಾಸೌಂಡ್ ಸ್ಕ್ಯಾನು. ಇದರಲ್ಲಿ ನಮಗೆ ಎಸ್ಟಿಮೇಟೆಡ್ ಡೆಲಿವರಿ ಸ್ಕ್ಯಾನು ಅದೆಲ್ಲ ಹೇಳಿ ಕೊಡ್ತಾರೆ. ಎಸ್ಟಿಮೇಟೆಡ್ ಡೆಲಿವರಿ ಡೇಟ್ ಯಾವಾಗ ಅಂತ ಹೇಳಿ ಜಸ್ಟ್ ಕೊಡ್ತಾರೆ ನಮಗೆ ಅಷ್ಟೇ. ಬಟ್ ಇದಕ್ಕೆ ಆಗುತ್ತೆ ಅಂತ ಎಲ್ಲ ಏನೂ ಇಲ್ಲ. ಇದು ಫಸ್ಟ್ ಸ್ಕ್ಯಾನು, ಅಲ್ಟ್ರಾಸೌಂಡ್ ಸ್ಕ್ಯಾನು. ಇಲ್ಲಿ ಫೀಟಲ್ ಹಾರ್ಟ್ ಪಲ್ಸೇಷನ್ ಸೀನ್ ಅಂತ ಹೇಳಿ ಹೇಳ್ತಾರೆ. ಇದು ಮೇಯ್ನಾಗಿ ನಾವು ಮಾಡಿಸೋದು ಬೇಬಿ ಹಾರ್ಟ್ ಬೀಟ್ ಬಂದಿದೆಯಾ ಇಲ್ವಾ ಅಂತ ಹೇಳಿ. ನನಗೆ ಆಗಾಗಲೇ ಬೇಬಿ ಹಾರ್ಟ್ ಬೀಟ್ ಬಂದಿತ್ತು. ಇಲ್ಲಿ ಫಸ್ಟ್ ಸ್ಕ್ಯಾನಲ್ಲಿ ನನಗೆ 127 ಬೀಟ್ಸ್ ಪರ್ ಮಿನಿಟ್ ಇತ್ತು. ಸೊ ನಾನಿಲ್ಲಿ ನನ್ನ ಹಾರ್ಟ್ ಬೀಟು, ಮೇಯ್ನಾಗಿ ನಾನು ಹಾರ್ಟ್ ಬೀಟ್ ಮತ್ತು ಪ್ಲೆಸೆಂಟಲ್ ಪೊಸಿಷನ್ ಬಗ್ಗೆ ಮಾತಾಡ್ತೀನಿ. ಇವೆರಡು ಬೇಸಿಸ್ ಮೇಲೇ ನಮಗೆ ಯಾವ ಮಗು ಅಂತ ಹೇಳಿ ಯೂಶ್ವಲಿ ನಮಗೆ ರಿಲೇಟ್ ಮಾಡಿ ಹೇಳೋದು. ಅದಕ್ಕೆ ನಾನಿಲ್ಲಿ ಹಾರ್ಟ್ ರೇಟ್ನ ಹೈಲೈಟ್ ಮಾಡ್ತಿದ್ದೀನಿ. 127 ಬೀಟ್ಸ್ ಪರ್ ಮಿನಿಟು. ಇದು ಫಸ್ಟ್ ಸ್ಕ್ಯಾನಲ್ಲಿ ನನಗೆ ಇದ್ದಿದ್ದು 127 ಬೀಟ್ಸ್ ಪರ್ ಮಿನಿಟು. ಇದು ಯಾವುದೇ ರೀತಿಯಾದಂಥ NT scan ಅಲ್ಲ, ಇದು ಪ್ರಿಲಿಮಿನರಿ ಸ್ಕ್ಯಾನು. ನೆಕ್ಸ್ಟ್ ನನ್ನ NT ಸ್ಕ್ಯಾನಲ್ಲಿ ಹೇಗಿದೆ ಅಂತ ಹೇಳಿ ನೋಡೋಣ. ಇಲ್ಲಿ ನೆನ್ಪಿಟ್ಕೊಳ್ಳಿ, 127 ಬೀಟ್ಸ್ ಪರ್ ಮಿನಿಟು. ಇಲ್ಲಿ ನಮಗೆ ಮೊದಲನೇ ಸ್ಕ್ಯಾನಲ್ಲಿ ನಮಗೆ ನೆನಪಿರಬೇಕು, ಯಾವುದೇ ರೀತಿಯಾದಂತಹ ಪ್ಲೆಸೆಂಟಲ್ ಪೊಸಿಷನ್ ನಮಗೆ ಹೇಳಲ್ಲ. ಈ ಸ್ಕ್ಯಾನಲ್ಲಿ ನಮಗೆ ಮೇಯ್ನಾಗಿ ಬೇಕಾಗಿರೋದು ಹಾರ್ಟ್ ಬೀಟ್ ಅಷ್ಟೇ. ಫಾರ್ಮ್ ಆಗಿರೋದು ಹಾರ್ಟ್ ಬೀಟ್ ಮಾತ್ರನೇ. ಹಾರ್ಟ್ ಫಾರ್ಮ್ ಆಗಿರುತ್ತೆ, ಅದಕ್ಕೆ ಹಾರ್ಟ್ ಬೀಟ್ ಸ್ಟಾರ್ಟ್ ಆಗಿರುತ್ತೆ. ಪ್ಲಾಸೆಂಟಾ ಇನ್ನೂ ಇಲ್ಲಿ ಫಾರ್ಮ್ ಆಗಿರಲ್ಲ. ನಮ್ಮ ನೆಕ್ಸ್ಟ್ NT scan 3 ಮಂತ್ಸಲ್ಲಿ ಏನು ಮಾಡಿಸ್ತೀವೋ ಆ ಸ್ಕ್ಯಾನಲ್ಲಿ ನಮಗೆ ಹಾರ್ಟ್ ಬೀಟ್ ಫಾರ್ಮ್ ಆಗಿರುತ್ತೆ ಕ್ಲಿಯರ್ ಆಗಿ, ಮತ್ತು ಪ್ಲಾಸೆಂಟಲ್ ಪೊಸಿಷನ್ನು ಗೊತ್ತಾಗುತ್ತೆ. ನಾವು NT ಸ್ಕ್ಯಾನಲ್ಲಿ ನಾನು ಪ್ಲಾಸೆಂಟಾ ಪೊಸಿಷನ್ ಮತ್ತು ಹಾರ್ಟ್ ಬೀಟ್ ಹೇಗಿದೆ ಅಂತ ಹೇಳಿ ನೋಡೋಣ ಈಗ.
ಇದು ನನ್ನ NT scan report. ನಾನಿದನ್ನು 14 ವೀಕ್ಸ್ ಇದ್ದಾಗ ನಾನು ಮಾಡಿಸಿದ್ದು. ಅಷ್ಟೊತ್ತಿಗೆ ಆಗಲೇ ನನಗೆ ಬೇಬಿ ಡೆವಲಪ್ಮೆಂಟ್ ಪ್ರಕಾರ 12 ವೀಕ್ಸ್ 1 ಡೇ ಆಗಿತ್ತು. ಬಟ್ ಲಾಸ್ಟ್ ಮಂತ್ ಪೀರಿಯಡ್ ಪ್ರಕಾರ 14 ವೀಕ್ಸ್ ಆಗಿತ್ತು. ಇದು ಹೆಚ್ಚು ಕಮ್ಮಿ ಆಗುತ್ತೆ, ಲೇಟ್ ಓವ್ಯುಲೇಷನಿಂದ ಆಗಿರ್ಬೋದು ಅಥವಾ ನಮ್ಗೆ ಪೀರಿಯಡ್ಸ್ ಸರಿಯಾಗಿ ಡೇಟ್ ನೆನಪಿಲ್ಲದೆ ಇರೋದ್ರಿಂದ ಆಗಿರ್ಬೋದು. ಇದು ವೇರಿಯೇಷನ್ಸ್ ಬರುತ್ತೆ. ಅಲ್ಲಿ ನನಗೆ same EDD estimated delivery date ಏನಿದೆಯೋ ಅದು 26th ಕೊಟ್ಟಿದ್ದರು. ಲಾಸ್ಟ್ ಸ್ಕ್ಯಾನಲ್ಲಿ ನನಗೆ 25th ಅಂತ ಹೇಳಿದರು. ಇದು ಕಡೆವರೆಗೂ ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ನೆಕ್ಸ್ಟು ನಮಗೆ ಫೀಟಲ್ ಹಾರ್ಟ್ ಪಲ್ಸೇಷನ್ ಸೀನ್, ಅಂದರೆ ಹಾರ್ಟ್ ಬೀಟು ಕಾಣಿಸ್ತಾ ಇದೆ. ಹಾರ್ಟ್ ರೇಟ್ ಎಷ್ಟಿದೆ ಅಂತ ಹೇಳಿದ್ರೆ 160 ಬೀಟ್ಸ್ ಪರ್ ಮಿನಿಟ್ ಇದೆ. ನಮಗೆ ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರೆ 120 ಬೀಟ್ಸ್ ಪರ್ ಮಿನಿಟ್ ಇತ್ತು. ಈಗ ಇದು ಜಾಸ್ತಿ ಆಗಿದೆ. ಸೊ ಇಲ್ಲಿ ನಾವು ಅಬ್ಸರ್ವ್ ಮಾಡ್ಬೋದು, ಹಾರ್ಟ್ ರೇಟ್ ಅನ್ನೋದು ಕಾನ್ಸ್ಟೆಂಟ್ ಆಗಿ ಇರಲ್ಲ, ಸ್ಕ್ಯಾನಿಂಗಿಂದ ಸ್ಕ್ಯಾನಿಂಗ್ಗೆ ಚೇಂಜ್ ಆಗ್ತಾ ಇರುತ್ತೆ. ನಾನು ನೆಕ್ಸ್ಟ್ ಸ್ಕ್ಯಾನಿಂಗಲ್ಲೂ ತೋರಿಸ್ತೀನಿ. ಮೇಯ್ನಾಗಿ ಇಲ್ಲಿ ಹಾರ್ಟ್ ರೇಟ್ನ ನೋಡ್ತೀವಿ. ಹಾರ್ಟ್ ರೇಟ್ ಬಂದು 150ಗಿಂತ ಮೇಲೆ ಇದೆ. ಯೂಶಲಿ ನಮಗೆ ಹೇಳ್ತಾರೆ ಅಲ್ವಾ, 150 ಮೇಲೆ ಇದ್ದರೆ ಬಾಯ್ ಬೇಬಿ, 150ಗಿಂತ ಕೆಳಗಡೆ ಇದ್ದರೆ ಗರ್ಲ್ ಬೇಬಿ ಅಂತ ಹೇಳಿ. ನನಗೆ ಫಸ್ಟ್ ಪ್ರಿಲಿಮಿನರಿ ಸ್ಕ್ಯಾನಲ್ಲಿ ಬಂದು 120 ಬೀಟ್ಸ್ ಪರ್ ಮಿನಿಟ್ ಇತ್ತು. ಇಲ್ಲಿ 160 ಬೀಟ್ಸ್ ಪರ್ ಮಿನಿಟ್ ಇದೆ. ಇಲ್ಲಿ ನಮಗೆ NT ಸ್ಕ್ಯಾನಲ್ಲಿ ಹೇಳ್ತಾರೆ ಪ್ಲಾಸೆಂಟಾ ಫಾರ್ಮ್ ಆಗ್ತಾ ಇದೆ ಅಂತ ಹೇಳಿ. ನಾವಿಲ್ಲಿ ನೋಡ್ಬೋದು, ಈ ಪಾಯಿಂಟಲ್ಲಿ ಬಂದರೆ ಫಾರ್ಮಿಂಗ್ ಪ್ಲಾಸೆಂಟಾ ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದರೆ ಪ್ಲಾಸೆಂಟಾ ಫಾರ್ಮ್ ಆಗ್ತಾ ಇದೆ. ಪ್ಲಾಸೆಂಟಾ ಅನ್ನೋದು ತುಂಬಾ ಇಂಪಾರ್ಟೆಂಟು ಬೇಬಿ ಡೆವಲಪ್ಮೆಂಟ್ಗೆ. ತಾಯಿಯಿಂದ ಮಗುಗೆ ಹೋಗೋ ಎಲ್ಲ ನ್ಯೂಟ್ರಿಷನ್ನು, ಆಕ್ಸಿಜನ್ ಸಪ್ಲೈ ಆಗಿರ್ಬೋದು, ವೇಸ್ಟ್ ಮೆಟೀರಿಯಲ್ ರಿಮೂವಲ್ ಆಗಿರ್ಬೋದು, ಪ್ರತಿಯೊಂದು ನಮಗೆ ಪ್ಲಾಸೆಂಟಾಯಿಂದನೇ ಆಗೋದು. ಆ ಪ್ಲಾಸೆಂಟಾ ಫಾರ್ಮೇಷನ್ ಆಗ್ತಾ ಇದೆ ಅಂತ ಹೇಳಿ ಆನ್ the posterior wall ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಯಾವ ವಾಲಲ್ಲಿ ನಮಗೆ ಯುಟರಸ್ಸಲ್ಲಿ ಪೋಸ್ಟೀರಿಯರ್ ಕಡೆಗೆ ಪ್ಲಾಸೆಂಟಾ ಫಾರ್ಮ್ ಆಗ್ತಾ ಇದೆ ಅಂತ ಹೇಳಿ. ಅಂದರೆ ಇಲ್ಲಿ ನಮಗೆ ಪೋಸ್ಟೀರಿಯರ್ ಪ್ಲಾಸೆಂಟಾ ಎಲ್ಲ ಹೇಳಲಿಕ್ಕೆ ಬರಲ್ಲ NT ಸ್ಕ್ಯಾನಲ್ಲಿ. ಅದು ಫಾರ್ಮೇಷನ್ ಆಗಿ ಅದು ಆ್ಯಂಟೀರಿಯರ್ ಪ್ಲಾಸೆಂಟನೂ ಆಗ್ಬೋದು. ಬಟ್ ನಾವು ಮುಂದಿನ ಸ್ಕ್ಯಾನ್ಸ್ಗೆ ವೆಯ್ಟ್ ಮಾಡಬೇಕಾಗುತ್ತೆ. ಜಸ್ಟ್ ಇಲ್ಲಿ ಪ್ಲಾಸೆಂಟಾ ಫಾರ್ಮ್ ಆಗಿದೆ, ಅದು ಪೋಸ್ಟೀರಿಯರ್ ವಾಲಲ್ಲಿ ಫಾರ್ಮ್ ಆಗ್ತಾ ಇದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಇದು ಎರಡು ಪೋಸ್ಟೀರಿಯರ್ ಪ್ಲಾಸೆಂಟಾ, ಪೋಸ್ಟೀರಿಯರ್ ವಾಲಲ್ಲಿ placenta 160 beats per minute. ಇದು ನನ್ನ NT ಸ್ಕ್ಯಾನಲ್ಲಿ. NT scan ನಾನು ಮಾಡಿಸಿದಾಗ ನನಗೆ 14 ವೀಕ್ಸ್ ಮತ್ತು 0 ಡೇಸ್ ಆಗಿತ್ತು. ಮುಂದಿನ ಸ್ಕ್ಯಾನಲ್ಲಿ ನನಗೆ ಹೇಗಿತ್ತು ಹಾರ್ಟ್ ಬೀಟ್ ಅಂತ ಹೇಳಿ ನೋಡೋಣ. ಇದು ನನ್ನ ನೆಕ್ಸ್ಟ್ Scanning report. ಈ ಸ್ಕ್ಯಾನ್ ಬಂದು ಅನಾಮಲಿ ಸ್ಕ್ಯಾನು. ಅನಾಮಲಿ ಸ್ಕ್ಯಾನ್ ಮಾಡಿಸಿದಾಗ ನನಗೆ 18 ವೀಕ್ಸ್ 2 ಡೇಸ್ ಆಗಿತ್ತು. ಅನಾಮಲಿ ಸ್ಕ್ಯಾನಲ್ಲಿ ನಾವು ನೋಡಬಹುದು, ಇಲ್ಲಿ ಪ್ಲಾಸೆಂಟಾ ಅಂತ ಕೊಟ್ಟಿದ್ದಾರೆ. ಪ್ಲಾಸೆಂಟಾ ಯಾವ ಪೊಸಿಷನಲ್ಲಿದೆ ಅಂತ ಹೇಳಿ ಇಲ್ಲಿ ಪೋಸ್ಟೀರಿಯರ್ ಯುಟೆರೈನ್ ವಾಲ್ ಪ್ಲಾಸೆಂಟಾ ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದರೆ ನನ್ನ ಪ್ಲಾಸೆಂಟಾ ಪೋಸ್ಟೀರಿಯರ್ ಪ್ಲಾಸೆಂಟಾ ಅಂತ ಹೇಳಿ ಹೇಳ್ಬೋದು. ಸೊ ಇಲ್ಲಿ ಪೋಸ್ಟೀರಿಯರ್ ಪ್ಲಾಸೆಂಟಾ ಇಲ್ಲಿ ನಮಗೆ ಕನ್ಫರ್ಮ್ ಆಗುತ್ತೆ, ಆ್ಯಂಟೀರಿಯರ್ ಪ್ಲಾಸೆಂಟಾನ ಅಥವಾ ಪೋಸ್ಟೀರಿಯರ್ ಪ್ಲಾಸೆಂಟಾನ ಅಂತ ಹೇಳಿ ನಮಗೆ ಇಲ್ಲಿ ಕನ್ಫರ್ಮ್ ಆಗುತ್ತೆ. ನಾವಿಲ್ಲಿ ಕೆಳಗಡೆ ಹಾರ್ಟ್ ರೇಟ್ ನೋಡೋದಾದರೆ 156 ಬೀಟ್ಸ್ ಪರ್ ಮಿನಿಟ್. ನನಗೆ NT ಸ್ಕ್ಯಾನಲ್ಲಿ 160 ಬೀಟ್ಸ್ ಪರ್ ಮಿನಿಟ್ ಇತ್ತು. ಇಲ್ಲಿ 156 ಬೀಟ್ಸ್ ಪರ್ ಮಿನಿಟ್ ಇದೆ. ಅಂದರೆ 150 ಮೇಲೇ ಇದೆ, ಇದೆಲ್ಲೂ ಚೇಂಜಸ್ ಆಗಲಿಲ್ಲ. Placenta posterior placenta 156 beats per minute. ಇದು ಬಂದು ಅನಾಮಲಿ ಸ್ಕ್ಯಾನಲ್ಲಿ ಇದ್ದಿದ್ದಂತಹ ಫೈಂಡಿಂಗ್ಸು ನನಗೆ. ನೆಕ್ಸ್ಟ್ ಸ್ಕ್ಯಾನು ನಮಗೆ ಅನಾಮಲಿ ಸ್ಕ್ಯಾನ್ ಆದಮೇಲೆ ಸ್ಕ್ಯಾನಲ್ಲಿ ಹೇಗಿತ್ತು ಅಂತ ಹೇಳಿ ನಾವು ನೆಕ್ಸ್ಟ್ ನೋಡೋಣ. ಇದು ನನ್ನ ನೆಕ್ಸ್ಟ್ ಸ್ಕ್ಯಾನು. ಅನಾಮಲಿ ಸ್ಕ್ಯಾನ್ ಆದಮೇಲೆ ನಾನು ಮಾಡಿಸಿದಂತಹ ಸ್ಕ್ಯಾನ್ ಇದು. ಇದು ಫಸ್ಟ್ ಗ್ರೋತ್ ಸ್ಕ್ಯಾನು. ಎರಡು ಗ್ರೋತ್ ಪ್ರೆಗ್ನೆನ್ಸಿಲಿ ನಮಗೆ ಎರಡು ಗ್ರೋತ್ ಸ್ಕ್ಯಾನ್ ಇರುತ್ತೆ. ಅದರಲ್ಲಿ ಇದು ಫಸ್ಟ್ ಗ್ರೋತ್ ಸ್ಕ್ಯಾನು. ಇದು ಫಸ್ಟ್ ಗ್ರೋತ್ ಸ್ಕ್ಯಾನ್ ಅಂದರೆ ಮಗು ಗ್ರೋತ್ ಹೇಗಿದೆ, ತೂಕ ಹೇಗಿದೆ ಅಂತ ಹೇಳಿ ನಾವಿಲ್ಲೆಲ್ಲ ನೋಡಬಹುದು. ಅಕಾರ್ಡಿಂಗ್ ಟು this ನನಗೆ 29 ವೀಕ್ಸ್ ಆಗಿತ್ತು ನಾನು ಈ ಸ್ಕ್ಯಾನ್ ಮಾಡಿಸಿದಾಗ. ಇಲ್ಲಿ ನನಗೆ ನೋಡ್ಬೋದು, ಫೀಟಲ್ ಹಾರ್ಟ್ ರೇಟ್ ಬಂದು 150 beats per minute. ಇದು ನನಗೆ ಕಾನ್ಸ್ಟೆಂಟಾಗಿ ಬರ್ತಾ ಇದೆ ಅನಾಮಲಿ ಸ್ಕ್ಯಾನಲ್ಲಿ ಮತ್ತು NT ಸ್ಕ್ಯಾನಲ್ಲಿ. ಮತ್ತು ಇಲ್ಲಿ ನನಗೆ 150 ಮೇಲೇ ಇದೆ heart beat, 150 beats per minute ಇದೆ. ನನಗೆ ಫಸ್ಟ್ ಟೈಮ್ ಸ್ಕ್ಯಾನಲ್ಲಿ ಮಾತ್ರನೇ 120 ಬೀಟ್ಸ್ ಬಂದಿದ್ದು. ಅದಾದಮೇಲೆ ಎಲ್ಲನೂ 150 ಮೇಲೇ ಇದೆ. ಒಂದು ಸಲ 160, ಒಂದು ಸಲ 152, ಒಂದು ಸಲ 150 ಬೀಟ್ಸ್ ಪರ್ ಮಿನಿಟ್ಟು. ಮತ್ತು ನಾವು ಪ್ಲೆಸೆಂಟಾ ನೋಡೋದಾದರೆ, ಇಲ್ಲಿ placenta is noted on fundal posterior wall, ಅಂದರೆ ಪೋಸ್ಟೀರಿಯರ್ ಪ್ಲಾಸೆಂಟಾ ಅಂತಲೇ ಹೇಳ್ಬೋದು. ಇಲ್ಲಿ ಪ್ಲಾಸೆಂಟಾ ಯಾವ ಮೆಚುರಿಟಿಯಲ್ಲಿ ಇದೆ ಅಂತ ಹೇಳಿ ಕೊಡ್ತಾರೆ. ಇದು ಫಂಡಲ್ ಪೋಸ್ಟೀರಿಯರ್ ವಾಲಲ್ಲಿ. ಇಲ್ಲಿ ಪ್ಲಾಸೆಂಟಾ ಇಲ್ಲೂ ಅಷ್ಟೇ 150 beats per minute heart rate ಇದೆ. ಪ್ಲಾಸೆಂಟಾ ಬಂದು ಪೋಸ್ಟೀರಿಯರ್ ವಾಲಲ್ಲಿದೆ. ಇದು ಫಸ್ಟ್ ಗ್ರೋತ್ ಸ್ಕ್ಯಾನಲ್ಲಿ. ನೆಕ್ಸ್ಟ್ ಸೆಕೆಂಡ್ ಗ್ರೋತ್ ಸ್ಕ್ಯಾನಲ್ಲಿ ನನಗೆ ಹೇಗಿತ್ತು? ಸೆಕೆಂಡ್ ಗ್ರೋತ್ ಸ್ಕ್ಯಾನ್ ಬಂದು ನಮಗೆ ಫೈನಲ್ ಸ್ಕ್ಯಾನು. ಅಲ್ಲಿ ನನಗೆ ಹೇಗಿತ್ತು ಹಾರ್ಟ್ ರೇಟು ಅಂತ ಹೇಳಿ ನೋಡೋಣ ಈಗ. ಇಲ್ಲಿ ನೋಡ್ಬೋದು, ನಾನು ನನ್ನ ಸೆಕೆಂಡ್ ಗ್ರೋತ್ ಸ್ಕ್ಯಾನ್ ಮಾಡಿಸಿದಾಗ ನನಗೆ 37 weeks 1 day ಆಗಿತ್ತು. ಅಕಾರ್ಡಿಂಗ್ ಟು ಜೆಸ್ಟೇಷನಲ್ ಏಜ್, ಅಂದರೆ ಫೀಟಲ್ ಡೆವಲಪ್ಮೆಂಟ್ ಏಜ್ ಪ್ರಕಾರ 37 weeks 1 day ಆಗಿತ್ತು. ಇಲ್ಲಿ fetal heart rate, FHR ಅಂತ ಏನಿದೆ, ಇದು ಫೀಟಲ್ ಹಾರ್ಟ್ ರೇಟು. ಇಲ್ಲಿಗೆ ಬರೋದಾದರೆ ನಮಗೆ 148 beats per minute, ಅಂದರೆ 150ಗಿಂತ 2 ಪಾಯಿಂಟ್ಸ್ ಕಡಿಮೆನೇ ಬಂದಿದೆ ನನಗೆ. ಅನಾಮಲಿ ಸ್ಕ್ಯಾನಲ್ಲಿ, ಫಸ್ಟ್ ಗ್ರೋತ್ ಸ್ಕ್ಯಾನಲ್ಲಿ, NT ಸ್ಕ್ಯಾನಲ್ಲೆಲ್ಲ 150 ಅಬೋವ್ ಇತ್ತು. ಬಟ್ ಇಲ್ಲಿ ಸೆಕೆಂಡ್ ಗ್ರೋತ್ ಸ್ಕ್ಯಾನಲ್ಲಿ 148 beats per minute ನಮಗೆ ಇಲ್ಲಿ ಹಾರ್ಟ್ ಬೀಟ್ ನೋಡ್ಬೋದು. ಮತ್ತು ನಮಗೆ ಪ್ಲಸೆಂಟಾನೂ ಅಷ್ಟೇ, ಪ್ಲಸೆಂಟಾ ಅದು ಕಾನ್ಸ್ಟೆಂಟಾಗೇ ಇದೆ. Placenta is noted on fundal posterior wall. So posterior wall ಮೇಲೆ ನಮಗೆ ಪ್ಲಾಸೆಂಟಾ ಇದೆ ಅಂತ ಹೇಳಿ ಹೇಳ್ತಾರೆ. ಸೊ ನನಗೆ ಫೈನಲ್ ಆಗಿ ಗ್ರೋತ್ ಸ್ಕ್ಯಾನಲ್ಲಿ ಏನಿದೆಯೋ ಅಲ್ಲಿ ಹಾರ್ಟ್ ರೇಟ್ ಬಂದು 148 beats per minute ಮತ್ತು ಪೋಸ್ಟೀರಿಯರ್ ಪ್ಲಾಸೆಂಟಾ ಇತ್ತು. ಇದು ಇಷ್ಟು ನನ್ನ Scanning reports. ನನ್ನ Scanning reports ನೀವು ನೋಡಿದ್ದಾದರೆ ಹಾರ್ಟ್ ಬೀಟು ವೇರಿಯೇಷನ್ ಆಗ್ತಾನೇ ಇತ್ತು, ಬಟ್ ಅಷ್ಟೊಂದು ವೇರಿಯೇಷನ್ ಇದ್ದಿಲ್ಲ. ನನಗೆ ಫಸ್ಟ್ ಸ್ಕ್ಯಾನಲ್ಲಿ ಮಾತ್ರನೇ 120 beats per minute ಇತ್ತಿತ್ತು. ಅದಾದಮೇಲೆ ಎಲ್ಲನೂ ನಮಗೆ ಆಲ್ಮೋಸ್ಟ್ 150 ಮೇಲೇ ಇತ್ತು. ಲಾಸ್ಟ್ ಗ್ರೋತ್ ಸ್ಕ್ಯಾನಲ್ಲಿ 148 beats per minute ಅಂತ ಇತ್ತು. ಯೂಶಲಿ ನನಗೆ ಹೇಳ್ತಾರೆ, ಇದೊಂದು ನನಗೆ ರಿಲೇಟ್ ಮಾಡಬಹುದು ಅಂತ ಹೇಳಿ ಅನಿಸುತ್ತೆ. ನಾನು ಅಷ್ಟೇ, ನನ್ನ ಸುತ್ತಮುತ್ತ ಇರೋರು ಸುಮಾರು ಜನನ ನೋಡಿದ್ದೀನಿ 150 ಅಬೋವ್ ಇದ್ದರೆ ಬಾಯ್ ಬೇಬಿ ಆಗೋದನ್ನು. ಬಟ್ ನಾವೆಲ್ಲೂ ಸೈಂಟಿಫಿಕಲ್ ಆಗಿ ಇದನ್ನು ಪ್ರೂವ್ ಮಾಡೋಕ್ಕೆ ಆಗಲ್ಲ, ಯಾರೂ ಹೇಳಲಿಕ್ಕೆ ಬರಲ್ಲ 150 ಮೇಲೆ ಇದ್ದರೆ ನಮಗೆ ಬಾಯ್ ಬೇಬಿನೇ ಆಗುತ್ತೆ ಅಂತ ಹೇಳಿ. ಬಟ್ ನಾವು ಜಸ್ಟ್ ರಿಲೇಟ್ ಮಾಡ್ಕೋಬೋದು ಅಷ್ಟೇ. ನಾನು ಅಷ್ಟೇ, ಎಷ್ಟೊಂದು ಜನ ನಾವು ಇದನ್ನು ಯೂಶ್ವಲಿ ನಾವು ಇದನ್ನು ಸರ್ಚ್ ಮಾಡೇ ಮಾಡ್ತೀವಿ, ಹಾರ್ಟ್ ರೇಟ್ ಎಷ್ಟಿದ್ರೆ ಬಾಯ್ ಬೇಬಿ ಆಗುತ್ತೆ, ಎಷ್ಟಿದ್ರೆ ಗರ್ಲ್ ಬೇಬಿ ಆಗುತ್ತೆ ಅಂತ ಹೇಳಿ.
ಬಟ್ ಇದನ್ನು ನಾವು ಆಲ್ಮೋಸ್ಟ್ ನಾವು 100% ನಾವು ರಿಲೇಟ್ ಮಾಡೋಕ್ಕಾಗತ್ತೆ ಅಂತ ಹೇಳಿ ಆಗಲ್ಲ. ಒಂದು 50 ಆರ್ 60% ಎಲ್ಲೋ ಕೆಲವೊಂದು ಕೇಸಸ್ಸಲ್ಲಿ ಇದು ರಿಲೇಟ್ ಆಗ್ಬೋದು, 150 ಮೇಲೆ ಇದ್ದರೆ ಬಾಯ್ ಬೇಬಿ. ನನ್ನ ರಿಪೋರ್ಟ್ಸ್ ನೀವು ನೋಡಿದ್ದಾದರೆ ನನಗೆ ಮೇಯ್ನಾಗಿ ನಾವು ಸ್ಕ್ಯಾನಿಂಗ್ಸಲ್ಲಿ NT scan, anomaly scan, growth ಸ್ಕ್ಯಾನ್ನ consider ಮಾಡ್ತೀವಿ. ಅಲ್ಲೆಲ್ಲನೂ ನನಗೆ 150 ಬೀಟ್ಸ್ ಪರ್ ಮಿನಿಟೇ ಇತ್ತು, ಅದಕ್ಕಿಂತ ಜಾಸ್ತಿನೇ ಇತ್ತು. ಇನ್ನು ನಾವು ಪ್ಲಾಸೆಂಟಾ ವಿಷಯಕ್ಕೆ ಬರೋದಾದರೆ ಪ್ಲಾಸೆಂಟಾನೂ ಅಷ್ಟೇ, ಪೋಸ್ಟೀರಿಯರ್ ಪ್ಲಾಸೆಂಟಾ ಇದ್ದರೆ ಬಾಯ್, ಆ್ಯಂಟೀರಿಯರ್ ಪ್ಲಾಸೆಂಟಾ ಇದ್ದರೆ ಗರ್ಲ್ ಅಂತ ಹೇಳಿ ಹೇಳ್ತಾರೆ. ಇದು ಒಂದು ನನಗೆ ತಿಳಿದ ಮಟ್ಟಿಗೆ ನಮ್ಮ ಮನೆಯಲ್ಲಿ ಆಗಿರುವಂತಹ ಎಕ್ಸಾಂಪಲ್ ಅಂದರೆ ನನ್ನ ಅಕ್ಕಗೆ ಆ್ಯಂಟೀರಿಯರ್ ಪ್ಲಾಸೆಂಟಾ ಇತ್ತು, ನನಗೆ ಪೋಸ್ಟೀರಿಯರ್ ಪ್ಲಾಸೆಂಟಾ. ಇದನ್ನು ನಾವು ರಿಲೇಟ್ ಮಾಡ್ಬೋದೋ ಇಲ್ವೋ 100% ಅಂತ ನನಗೆ ಗೊತ್ತಿಲ್ಲ. ಬಟ್ ನನ್ನ ಫೈಂಡಿಂಗ್ಸ್ ಏನಿದೆಯೋ ನಾನು ಅದನ್ನು ನಿಮಗೆ ಶೇರ್ ಮಾಡ್ಕೋತಿದ್ದೀನಿ, ಯಾರಾದರೂ ಇದನ್ನ ರಿಲೇಟ್ ಮಾಡ್ಕೋಬೋದು ಅಂತ ಹೇಳಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಆದಷ್ಟು ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಯಾವ ರೀತಿಯಾದಂಥ ವಿಡಿಯೋಸ್ ಬೇಕಾಗುತ್ತೆ ಅಂತ ಹೇಳಿ. ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಯಾವೆಲ್ಲ ಸ್ಕ್ಯಾನ್ ಪ್ರೆಗ್ನೆನ್ಸಿಯಲ್ಲಿ ಯಾವ ಮಂತಲ್ಲಿ ಯಾವ ಸ್ಕ್ಯಾನ್ ಮಾಡಿಸ್ಬೇಕು, ಯಾಕೆ ಮಾಡಿಸ್ಬೇಕು ಅಂತ ಹೇಳಿ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದು ನನಗೆ ರಿಕ್ವೆಸ್ಟೆಡ್ ವಿಡಿಯೋ ಆಗಿತ್ತು, ಬೇಬಿ ಸ್ಕ್ಯಾನಿಂಗ್ ರಿಪೋರ್ಟ್ಸ್ನ ಹಾಕಿ ಅಂತ ಹೇಳಿ ಯಾರೋ ಒಬ್ಬರು ಮೆಸೇಜ್ ಮಾಡಿದರು, ಅವ್ರಿಗೋಸ್ಕರ ನಾನು ಈ ವಿಡಿಯೋನ ಪೋಸ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋ ಬರೋಕ್ಕೆ ಸ್ವಲ್ಪ ಡಿಲೇ ಆಯಿತು, ಕ್ಷಮೆ ಇರಲಿ. ನನಗೆ ಬೇಬಿ ಇರೋದ್ರಿಂದ ನಾನು ಅಷ್ಟು ಫ್ರೀಕ್ವೆಂಟಾಗಿ ವೀಡಿಯೋಸ್ನ ಕನ್ಸಿಸ್ಟೆಂಟಾಗಿ ನನಗೆ ಪೋಸ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ. ನನಗೆ ವೀಡಿಯೋಸ್ ತೊಗೊಂಡ್ರು ಅದನ್ನ ಎಡಿಟಿಂಗು ಇದು ತುಂಬಾ ವರ್ಕ್ ಹಿಡಿಯುತ್ತೆ. ಅದರಿಂದ ನನಗೆ ಬೇಬಿ ಇರೋದ್ರಿಂದ ನಾನು ಅದ್ರ ಮೇಲೆ ತುಂಬ ಕಾನ್ಸಂಟ್ರೇಟ್ ಮಾಡೋದ್ರಿಂದ ವೀಡಿಯೋಸ್ ಅಷ್ಟು ಕನ್ಸಿಸ್ಟೆಂಟಾಗಿ ನಾನು ವೀಡಿಯೋಸ್ ಪೋಸ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ. ಯಾರಾದರೂ ರಿಕ್ವೆಸ್ಟ್ ಮಾಡಿರೋ ವೀಡಿಯೋಸು ಸ್ವಲ್ಪ ಲೇಟಾಗಿ ಬರ್ತಾ ಇದೆ, I am sorry for that. ಮುಂದಿನ ಡೇಸಲ್ಲಿ ನನ್ನ ಬೇಬಿ ಸ್ವಲ್ಪ ಸೆಟ್ಟಾಗಿ ಓಕೆ ಅಂತ ಅನ್ನಿಸ್ದಾಗ ನಾನು ಕನ್ಸಿಸ್ಟೆಂಟಾಗಿ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thanks for watching HavYaVlogs. Subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತಾಯಿರಿ. Stay tuned.